Wow wow, what a beautiful scene, what a beautiful scene. ಅರುಣೋದಯದ ಸೊಬಗನ್ನು ನೋಡು ಮಿತ್ರ. ತಾನು ಅವಿಶ್ರಾಂತವಾಗಿ ದುಡಿಯಲು ಮೂಡಿ ಬರುತ್ತಿಹನು ಲೋಕಮಿತ್ರ. ಮಂದ ಮಾರುತನು ಹೊತ್ತು ತರುವ ಕುಸುಮ ಕಂಪನು ಸೂಸುವಂತೆ ಶುಕ ಪಿಕಗಳ ರಸದಿಂಪನ್ನು ಆಲಿಸುತ್ತೆ ಬಾನಂಗಳದಿ ಅಡಿಯಿಡುತ್ತ ನಡೆದಿಹನು ವಿಶ್ವನೇತ್ರ. ಇದರಿಂದಾಗಿ ಎಷ್ಟು ಕಾಂತಿಗೊಂಡಿದೆ ನೋಡು ನಿಸರ್ಗದೇವಿಯ ಚಿತ್ರ.
ಆದರೇನಪ್ಪ, ದೀನ ದಲಿತರ ಬಾಳಿಗೆ ದುಶ್ಚಿತ್ರ, ಸಿರಿವಂತರಿಗೆ ಸಂತೋಷವನ್ನುಂಟು ಮಾಡುವ ಸುಪ್ರಭಾತ, ಬಡವರ ಬಾಳಿಗೆ ದುಶ್ಚಿತ್ರ. ನಾಳಿನ ಅರಿವಿಲ್ಲದೆ ಮಲಗಿರುವ ಅದೆಷ್ಟೋ ಬಡವರಿಗೆ ಸೂರ್ಯೋದಯದಿಂದ ಮತ್ತೆ ಪ್ರಾರಂಭವಾಗುವುದು ಅಸನ ವಸನಗಳ ವ್ಯಸನ. ಒಪ್ಪತ್ತುಂಡು ನಿಪ್ಪತ್ತಾಗಿರುವ ಅದೆಷ್ಟೋ ಹೆಣ್ಣು ಹೆತ್ತ ಬಡ ಕುಟುಂಬಗಳ ನಿದರ್ಶನ. ಅಂಗವಿಕಲರ ಪ್ರದರ್ಶನ. ಒಂದೇ ಎರಡೇ ನೂರಾರು ಸಾವಿರಾರಪ್ಪ ಸಾವಿರ.
ಛೆ ಮಿತ್ರ, ನೀನಾಡುವ ಮಾತೊಂದು ಅಸಂಬದ್ಧದ ಅತಿರೇಕ.
ಅಸಂಬದ್ಧದ ಅತಿರೇಕವಲ್ವಪ್ಪ, ಸದ್ಯದ ಪ್ರತೀಕ. ಅಂತ್ಯದಲ್ಲಿ ನಿಂತು ನೋಡಿದರೆ ಕಾಣ್ತಾ ಇದೆಯಪ್ಪ ಬಡವರ ಬಾಳಿನ ಕಷ್ಟ ಕಾಂತಾರ. ಉದಾಹರಣೆಗಾಗಿ ನನ್ನ ಜೀವನ ಎಲ್ಲ ನೋಡಿಕೋ. ಬಾಳುವೆ ಜೀವನದಲ್ಲಿ ಎಷ್ಟೇ ಕಷ್ಟ ಕಾರ್ಪಣ್ಯದ ಕಂಟಿಯನ್ನ ಕಡಿಯುತ್ತ ಮುಂದುವರೆದರು ಸುಖದ ಸೀಮೆಯೇ ಸಿಗದಾಗಿದೆಯೋ ಮಿತ್ರ, ಸಿಗದಾಗಿದೆ
ಮಿತ್ರ. ವಸಂತ, ಆ ಹಳ್ಳದ ದಡದಲ್ಲಿ ಹುಲುಸಾಗಿ ಬೆಳೆದಿರುವ ಹಸಿರು ಹುಲ್ಲನ್ನು ನೋಡು. ಬಿಡುವಿಲ್ಲದೆ ಬರುವ ತೆರೆಗಳಿಗೆ ತಲೆಬಾಗಿ ಮತ್ತೆ ಚಿರಕಾಲ ತಲೆ ಎತ್ತಿ ಬಾಳುವುದಿಲ್ಲವೇ ಅದು? ಹಾಗೆ ನಮ್ಮ ಜೀವನದಲ್ಲಿ ಬರುವಂತಹ ಕಷ್ಟವನ್ನ ಸಹಿಸಲೇಬೇಕು. ಕಷ್ಟ ಕಡಲ ಮಥನದಿಂದಲೇ ಸುಖದ ನವನೀತ ದೊರಕುವುದು.
ಸುಖ. ವಿಧಿಯ ವಿಸ್ತೃತ ವಿರಾಟ ವೈತರಣಿಯ ತಲೆಗಳಿಗೆ ಸಿಕ್ಕು ಬಾಳ ನೌಕೆಯೇ ಕೊಯ್ದಾಡುತ್ತಿರುವಾಗ ಇನ್ನು ಆ ಸುಖದ ಸೀಮೆ ಸಿಗುವುದೆಂತಾದ್ರು ಮಿತ್ರ? ಸುಖದ ಸೀಮೆ ಸಿಗುವುದಂತಾದ್ರೆ ಎಂತಾದ್ರು?
ವಸಂತ, ಬಾಳ ಕಡಲಲ್ಲಿ ಬರುವ ಸುಖ ದುಃಖಗಳೆಂಬ ಹಿರಿದಾದ ತೆರೆಗಳಿಗೆ ಹಿಗ್ಗದಲೆ ಕುಗ್ಗದಲೆ ನೌಕೆಯನ್ನ ಸಾಗಿಸಿಕೊಂಡು ಹೋಗುವುದು ನಾವಿಕರ ಕರ್ತವ್ಯವಲ್ಲವೇ?
ನಿಜವಪ್ಪ, ನಿಜ. ಕರ್ತವ್ಯ ಕೈಗೂಡಲು ಪರಿಸ್ಥಿತಿ ಅನುಕೂಲ ಬೇಡವೇ? ಆ ಕಾಲನು ಒಂದೇ ಸಮನೆ ಬಾಳಿಗೆ ಪ್ರತಿ ಕಾಲದ ಬಿರುಗಾಳಿ ಬೀಸುತ್ತಿರುವಾಗ ಅದನ್ನ ಕಂಡ ತೆಪ್ಪೆಂತ ಶ್ರೀವಂತರು ಹಾಕುತ್ತಿಯರು ಕೈ ಚಪ್ಪಾಳೆ. ಅದನ್ನ ಕಂಡು ಈ ಈ ಬಾಳಿನಲ್ಲಿ ಈಸಿ ಈಸಿ ಸಾಕಾಗಿದೆಯಪ್ಪ. ಅದಕ್ಕಾಗಿ ಹಚ್ಚಿರುವಪ್ಪ ಸಾವಿನ ಪಾಳಿಗೆ.
ವಸಂತ, ಸೂರ್ಯನು ಮುಳುಗಿದನೆಂದು ಕಣ್ಮುಚ್ಚಿ ಕುಳಿತರೆ ನಕ್ಷತ್ರಗಳನ್ನ ನೋಡುವಂತಹ ಭಾಗ್ಯ ಕಳೆದುಕೊಳ್ಳುತ್ತೇವೆ.
ನೋಡು, ನಿರಾಸೆಯ ಪರಿಧಿಯಲ್ಲಿ ಮುಳುಗದಿರು. ನೋಡು, ಜೀವನದಲ್ಲಿ ಇಷ್ಟೊಂದು ಅಧೀರತೆ ತರವಲ್ಲ. ಇನ್ನೇನು, ಇದೆಲ್ಲ ಬಿಟ್ಬಿಡು. ಊರಲ್ಲಿ ಎಲ್ಲರೂ ಕ್ಷೇಮವೇ?
ಎಲ್ಲವೂ ಕ್ಷೇಮವಪ್ಪ. ಆದರೆ
ಮತ್ತು ಆದರೆ ಏನಪ್ಪ?
ಆದರೆ ತಂಗಿಯ ಮದುವೆ ಎಂಬುದೇ ಒಂದು ದೊಡ್ಡ ಬೆಟ್ಟವಾಗಿ ಪರಿಣಮಿಸಿದೆಯೋ ಮಿತ್ರ, ಪರಿಣಮಿಸಿದೆಯೋ.
ಅದಕ್ಕೇನಂತೆ, ಎಲ್ಲಿಯಾದರೂ ಯೋಗ್ಯ ವರನನ್ನ ನೋಡಿ ಮದುವೆ ಮಾಡೋದಲ್ವೇ?
ನೀನೆಲ್ಲ ಹೇಳುವುದೆಲ್ಲ ಸರಿಯಪ್ಪ, ಸರಿ. ಆದರೆ ವರದಕ್ಷಿಣೆ ವರದಕ್ಷಿಣೆ ಎಂಬ ಭೂತ ನನ್ನ ರಕ್ತವನ್ನ ಕೊತ ಕೊತನೆ ಕುದಿಸಿ ನನ್ನನ್ನ ಮತಿಕನಾಗಿ ಮಾಡ್ತಾ ಇದೆಯಪ್ಪ, ಮತಿಕನಾಗಿ ಮಾಡ್ತಾ ಇದೆ.
ನಿಜ ನಿಜ ವಸಂತ, ನೀನ್ ಹೇಳ್ತಿರೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ನೋಡು, ಎಲ್ಲಿಯವರೆಗೆ ನಮ್ಮ ಈ ಜನರು ವರದಕ್ಷಿಣೆಯ ಭೂತದಿಂದ ಬಿಡುಗಡೆ ಹೊಂದುವುದಿಲ್ಲವೋ ಅಲ್ಲಿಯವರೆಗೆ ಬಡ ಹೆಣ್ಣು ಮಕ್ಕಳಿಗೆ ಕಷ್ಟ ತಪ್ಪಿದ್ದಲ್ಲ. ಅದೆಷ್ಟೋ ಬಡ ಬಾಂಧವರ ಬಾಳ ನೌಕೆಗಳು ದಡ ಸೇರಲಾಗದೆ ಕಾಲ ನರಮನೆ ಸೇರುವ ಪರಿ ನಿಜಕ್ಕೂ ಶೋಚನೀಯ. ಕಲಿತವರಿಗೆ, ಶ್ರೀಮಂತರಿಗೆ, ನೌಕರಿಯವರಿಗೆ ಸಾಕಷ್ಟು ವರದಕ್ಷಿಣೆ ಕೊಡಲಾಗದೆ ಕಾಲ ನರಮನೆ ಸೇರಲು ಸಿದ್ಧನಾದ ವಯೋವೃದ್ಧನಿಗೆ ಮಗಳನ್ನ ಕೊಟ್ಟು ಮದುವೆ ಮಾಡಿದ ಕೆಲವೇ ದಿನಗಳಲ್ಲಿ ಆ ಮುದುಕಪತಿ ತೀರಿದರೆ ಪಾಪ ಅವಳು ಜೀವನ ಪರ್ಯಂತ ವಿಧವೆ.
ಅಶೋಕ ಅಶೋಕ ಅಶೋಕ, ಸುಂದರವಾದ ವಸ್ತುವನ್ನ ಅಂಗಡಿಯಲ್ಲಿಟ್ಟು ಅಳೆಯುವ ಪಾತ್ರೆಯ ವರನೆಂಬ ವಸ್ತುವಲ್ಲಿ ನೀನೂ ಒಬ್ಬ. ಅದೇ ನಾಳೆ ವರದಕ್ಷಿಣೆ ಇಲ್ಲದೆ ಆ ವಧುವಿನ ಕೊರಳಿಗೆ ತಾಳಿ ಕಟ್ಟುವೆಯಾ, ತಾಳಿ ಕಟ್ತೀಯಾ?
ವಸಂತ, ನುಡಿದಂತೆ ನಡೆಯದ ಮೂರ್ಖ ನಾನಲ್ಲ. ನೋಡು, ಹೆಣ್ಣು ಹೆತ್ತ ತಂದೆ ತಾಯಿಗಳ ಕಷ್ಟದ ಕಣ್ಣೀರಿನಲ್ಲಿ ಮಿಂದು ಬರುವ ಆ ಹೇಸಿ ವರದಕ್ಷಿಣೆ ಆಸೆ ನನಗೆ ಎಳ್ಳಷ್ಟು ಇಲ್ಲ. ನೋಡು, if you don't mind, ನೀನು ಅನ್ಯಥಾ ಭಾವಿಸದಿದ್ದರೆ
ಅಂದರೆ ಅನ್ಯಥಾ ಭಾವಿಸದಿದ್ದರೆ
ನಿನ್ನ ತಂಗಿಯ ಕೈ ಹಿಡಿದು ನಿಮ್ಮ ಸಂಬಂಧ ಬೆಳೆಸಲು ನಾನು ಸಿದ್ಧನಿರುವೆ.
ರಿಯಲಿ?
ಎಸ್, ನಿಜ ವಸಂತ, ವರದಕ್ಷಿಣೆಯ ಎಳ್ಳಷ್ಟು ಆಸೆ ನನಗಿಲ್ಲ.
ಸತ್ಯವಾಗಿಯೂ?
ನೀ ಬಯಸುವುದಾದ್ರೆ ನಿನ್ನ ತಂಗಿಯ ಕೈ ಹಿಡಿದು ನನ್ನ ನಿಮ್ಮ ಸಂಬಂಧವನ್ನ ಬೆಳೆಸಲು ಸಿದ್ಧನಿರು.
ಅಶೋಕ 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 ಅಶೋಕ.
ಇದನ್ನೇಪ್ಪ ನಾನು ಇಲ್ಲಿವರೆಗೆ ಬಯಸ್ತಾ ಇದ್ದದ್ದು, ಇಲ್ಲಿವರೆಗೆ ಬಯಸ್ತಾ ಇದ್ದದ್ದು.
ಈಗಲಾದ್ರೂ ಸಂತೋಷ ಆಯ್ತಾ?
ತುಂಬಾ ಸಂತೋಷವಾಯ್ತಪ್ಪ, ತುಂಬಾ ಸಂತೋಷವಾಯ್ತು.
ನೋಡು, ನಾವಿಬ್ರು ಆತ್ಮೀಯ ಸ್ನೇಹಿತರು. ನಿನ್ನ ಸುಖವೇ ನಿನ್ನ ಸಂತೋಷವೇ ನನ್ನ ಆಸೆಪ್ಪ. ಮತ್ತೆ
ಕೇಳ್ಬೇಕಪ್ಪ.
ನೋಡು, ಈ ವಿಚಾರವನ್ನ ನಾನು ಕೂಡ ನಮ್ಮ ಮನೆಯಲ್ಲಿ ಪ್ರಸ್ತಾಪಿಸಿ ಆದಷ್ಟು ಬೇಗ.
ಅದು ಹಾಗೆ ಅಶೋಕ, ಮತ್ತೊಂದು ಮಾತು. ಈ ವಿಷಯವನ್ನ ನಾನು ನಿಮ್ಮ ತಂದೆ ಮತ್ತು ತಂದೆಗೆ ತಿಳಿಸ್ಬೇಕು.
ಹೇಳಪ್ಪ.
ಯಾಕೆ ಹೇಳು? ಎಲ್ಲ ಕರ್ಕೊಂಡು ನಮ್ಮನೆ ಬಂದು ಇದ್ರ ಬಗ್ಗೆ ಮಾತನಾಡಬೇಕು ಬೇಗ, ಅತಿ ಶೀಘ್ರದಲ್ಲಿ.
ಖಂಡಿತ ಆದಷ್ಟು ಶೀಘ್ರದಲ್ಲಿ ಅದು ಆಗಲಿ. ನೋಡು ವಸಂತ, ನಾವಿಬ್ರು ಈ ಧಾರವಾಡದ ಈ ಸುಂದರ ಪರಿಸರದಲ್ಲಿ ನಮ್ಮ ಪದವೀಧರರ ಸಮಾರಂಭಕ್ಕೆ ಬಂದಿದ್ದೇವೆ.
ನಿಜ,
ಕೆಲವು ಸಮಯ ಈ ಸುಂದರವಾದ ಪ್ರಕೃತಿಯ ಮಡಿಲಲ್ಲಿ ನಾವು ನಮ್ಮ ಕಷ್ಟ ಸುಖಗಳನ್ನ ಹಂಚಿಕೊಂಡು ಆಮೇಲೆ ಲಘು ಉಪಹಾರವನ್ನ ಮುಗಿಸಿಕೊಂಡು ಸಮಾರಂಭಕ್ಕೆ ಹೋಗೋಣ. ಆದ್ರೆ ಒಂದು ವಸಂತ ನೋಡು, ನಾನು ನೀನು ಸಂಬಂಧಿಗಳಾದ್ರೂ ಕೂಡ ನನ್ನ ನಿನ್ನ ಸ್ನೇಹ ಹೀಗೆ ಶಾಶ್ವತವಾಗಿರ್ಬೇಕೆಂಬುದೇ ನನ್ನ ಆಸೆ.
ಖಂಡಿತವಾಗಿ ಯಾವಾಗಲೂ ನಾವಿಬ್ರು ಹೀಗೆ ಇರ್ಬೇಕಪ್ಪ, ಹೀಗೆ ಇರ್ಬೇಕು.
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುವರು ಪ್ರೇಮಿ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುವರು ಪ್ರೇಮ ಜೀವಿ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುವರು ಪ್ರೇಮ ಜೀವಿ.